ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ನಾವು ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತಹ ಕೆಸೆಟ್ನ ರಾಜ್ಯಶಾಸ್ತ್ರ ವಿಷಯದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕುವ ಪ್ರಯತ್ನ ಮಾಡೋಣ. ಕೊನೆಗೆ ಕೆ ಇ ಎದವರು ಬಿಡುಗಡೆ ಮಾಡ್ತಕ್ಕಂಥ ಉತ್ತರಗಳೇ ಅಂತಿಮ ಉತ್ತರಗಳು. ನಾವು ಒಂದು ತಂಡವಾಗಿ ಉತ್ತರಗಳನ್ನು ಹುಡುಕುವ ಪ್ರಯತ್ನ ಮಾಡಿದ್ದೇವೆ ಅಷ್ಟೆ. ನೋಡಿ, ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟ ಪೊಲಿಟಿಕಲ್ ಸೈನ್ಸ್ಗೆ ಸಂಬಂಧಪಟ್ಟಂಥ ಪ್ರಥಮ ಪ್ರಶ್ನೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒನ್. ಇನ್ನು ಪ್ರಶ್ನೆ ಎರಡು, ಇಲ್ಲಿ ಹತ್ತೊಂಬತ್ತನೇ ಶತಮಾನದಲ್ಲಿ ಯುರೋಪಿನಲ್ಲಿ ರಾಷ್ಟ್ರೀಯತೆಯನ್ನು ಪ್ರೋತ್ಸಾಹಿಸುವಲ್ಲಿ ಯಾವ ಸೈದ್ಧಾಂತಿಕತೆ ಪ್ರಮುಖ ಪಾತ್ರ ವಹಿಸಿತ್ತು ಅನ್ನೋ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಉದಾರವಾದ. ಪ್ರಶ್ನೆ ಮೂರು, ಜಾಗತೀಕರಣವು ರಾಷ್ಟ್ರಗಳ ಸಾರ್ವಭೌಮತೆ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬ ಪ್ರಶ್ನೆಗೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ. ಇನ್ನು ಮುಂದೆ ಪ್ರಶ್ನೆ ನಾಲ್ಕು, ಪ್ರಶ್ನೆ ನಾಲ್ಕಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ. ಪ್ರಶ್ನೆ ಐದು ಸರಿಯಾದ ಉತ್ತರ ಆಪ್ಷನ್ ತ್ರೀ. ಪ್ರಶ್ನೆ ಆರು ಸರಿಯಾದ ಉತ್ತರ ಆಪ್ಷನ್ ತ್ರೀ. ಮತ್ತೆ ಪ್ರಶ್ನೆ ಏಳು ಸರಿಯಾದ ಉತ್ತರ ಆಪ್ಷನ್ ತ್ರೀ. ಪ್ರಶ್ನೆ ಎಂಟು ಸರಿಯಾದ ಉತ್ತರ ಆಪ್ಷನ್ ಒನ್. ಪ್ರಶ್ನೆ ಒಂಬತ್ತು ಸರಿಯಾದ ಉತ್ತರ ಆಪ್ಷನ್ ಟೂ. ಪ್ರಶ್ನೆ ಹತ್ತು ಸರಿಯಾದ ಉತ್ತರ ಆಪ್ಷನ್ ತ್ರೀ. ಪ್ರಶ್ನೆ ಹನ್ನೊಂದು ಸರಿಯಾದ ಉತ್ತರ ಆಪ್ಷನ್ ಟೂ ಜುಡಿ ಟಿಕ್ನರ್. ಪ್ರಶ್ನೆ ಹನ್ನೆರಡು ಸರಿಯಾದ ಉತ್ತರ ವಾಸ್ತವವಾದ ಮತ್ತು ಸಾಮಾಜಿಕ ರಚನಾತ್ಮಕವಾದ ಕನ್ಸ್ಟ್ರಕ್ಟಿವಿಸಮ್. ಪ್ರಶ್ನೆ ಹದಿಮೂರು ಸರಿಯಾದ ಉತ್ತರ ಆಪ್ಷನ್ ತ್ರೀ. ಪ್ರಶ್ನೆ ಹದಿನಾಲ್ಕು ಸರಿಯಾದ ಉತ್ತರ ಆಪ್ಷನ್ ತ್ರೀ. ಪ್ರಶ್ನೆ ಹದಿನೈದು ಸರಿಯಾದ ಉತ್ತರ ಆಪ್ಷನ್ ಟೂ. ಪ್ರಶ್ನೆ ಹದಿನಾರು ಸರಿಯಾದ ಉತ್ತರ ಆಪ್ಷನ್ ಫೋರ್ ಜಾಗತಿಕ ಪ್ಲಾಸ್ಟಿಕ್ ಮಾಲಿನ್ಯ ಮತ್ತು ಹವಾಮಾನ ಬದಲಾವಣೆ. ಪ್ರಶ್ನೆ ಹದಿನೇಳು ಆಪ್ಷನ್ ತ್ರೀ. ಪ್ರಶ್ನೆ ಹದಿನೆಂಟು ಆಪ್ಷನ್ ತ್ರೀ. ಪ್ರಶ್ನೆ ಹತ್ತೊಂಬತ್ತು ಆಪ್ಷನ್ ತ್ರೀ. ಪ್ರಶ್ನೆ ಇಪ್ಪತ್ತು ಆಪ್ಷನ್ ನಾಲ್ಕು. ಪ್ರಶ್ನೆ ಇಪ್ಪತ್ತೊಂದು ಆಪ್ಷನ್ ಮೂರು. ಪ್ರಶ್ನೆ ಇಪ್ಪತ್ತೆರಡು ಆಪ್ಷನ್ ಮೂರು.
ಪ್ರಶ್ನೆ ಇಪ್ಪತ್ತ್ಮೂರು ಆಪ್ಷನ್ ಎರಡು. ಪ್ರಶ್ನೆ ಇಪ್ಪತ್ತ್ನಾಲ್ಕು ಆಪ್ಷನ್ ಒಂದು. ಪ್ರಶ್ನೆ ಇಪ್ಪತ್ತೈದು ಆಪ್ಷನ್ ಮೂರು. ಪ್ರಶ್ನೆ ಇಪ್ಪತ್ತಾರು ಆಪ್ಷನ್ ಒಂದು. ಪ್ರಶ್ನೆ ಇಪ್ಪತ್ತೇಳು ಆಪ್ಷನ್ ಟು. ಪ್ರಶ್ನೆ ಇಪ್ಪತ್ತೆಂಟು ಆಪ್ಷನ್ ಒಂದು. ಪ್ರಶ್ನೆ ಇಪ್ಪತ್ತೊಂಬತ್ತು ಆಪ್ಷನ್ ಎರಡು. ಪ್ರಶ್ನೆ ಮೂವತ್ತು ಆಪ್ಷನ್ ನಾಲ್ಕು. ಪ್ರಶ್ನೆ ಮೂವತ್ತೊಂದು ಆಪ್ಷನ್ ಎರಡು. ಪ್ರಶ್ನೆ ಮೂವತ್ತೆರಡು ಆಪ್ಷನ್ ಒಂದು. ಪ್ರಶ್ನೆ ಮೂವತ್ತ ಮೂರು ಆಪ್ಷನ್ ಮೂರು. ಪ್ರಶ್ನೆ ಮೂವತ್ತ ನಾಲ್ಕು ಆಪ್ಷನ್ ಎರಡು. ಪ್ರಶ್ನೆ ಮೂವತ್ತೈದು ಆಪ್ಷನ್ ನಾಲ್ಕು. ಪ್ರಶ್ನೆ ಮೂವತ್ತ ಆರು ಆಪ್ಷನ್ ಒಂದು. ಪ್ರಶ್ನೆ ಮೂವತ್ತ ಏಳು ಆಪ್ಷನ್ ಮೂರು. ಪ್ರಶ್ನೆ ಮೂವತ್ತ ಎಂಟು ಆಪ್ಷನ್ ಮೂರು. ಪ್ರಶ್ನೆ ಮೂವತ್ತೊಂಬತ್ತು ಆಪ್ಷನ್ ಮೂರು. ಪ್ರಶ್ನೆ ನಲವತ್ತು ಆಪ್ಷನ್ ಮೂರು. ಪ್ರಶ್ನೆ ನಲವತ್ತೊಂದು ಆಪ್ಷನ್ ಎರಡು. ಪ್ರಶ್ನೆ ನಲವತ್ತ ಎರಡು ಆಪ್ಷನ್ ಒಂದು. ಪ್ರಶ್ನೆ ನಲವತ್ತ್ಮೂರು ಆಪ್ಷನ್ ಎರಡು. ಪ್ರಶ್ನೆ ನಲವತ್ತ ನಾಲ್ಕು ಆಪ್ಷನ್ ನಾಲ್ಕು. ಪ್ರಶ್ನೆ ನಲವತ್ತ ಐದು ಆಪ್ಷನ್ ನಾಲ್ಕು. ಪ್ರಶ್ನೆ ನಲವತ್ತಾರು ಆಪ್ಷನ್ ಎರಡು. ಪ್ರಶ್ನೆ ನಲವತ್ತೇಳು ಆಪ್ಷನ್ ನಾಲ್ಕು. ಪ್ರಶ್ನೆ ನಲವತ್ತೆಂಟು ಆಪ್ಷನ್ ಎರಡು. ಪ್ರಶ್ನೆ ನಲವತ್ತೊಂಬತ್ತು ಆಪ್ಷನ್ ಎರಡು. ಪ್ರಶ್ನೆ ಐವತ್ತು ಆಪ್ಷನ್ ನಾಲ್ಕು.
ಪ್ರಶ್ನೆ ಐವತ್ತೊಂದರ ಸರಿಯಾದ ಉತ್ತರ ಆಪ್ಷನ್ ಎರಡು. ಪ್ರಶ್ನೆ ಐವತ್ತ ಎರಡರ ಸರಿಯಾದ ಉತ್ತರ ಆಪ್ಷನ್ ಮೂರು. ಪ್ರಶ್ನೆ ಐವತ್ತ್ಮೂರರ ಸರಿಯಾದ ಉತ್ತರ ಆಪ್ಷನ್ ಎರಡು. ಪ್ರಶ್ನೆ ಐವತ್ನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಎರಡು.
ಪ್ರಶ್ನೆ ಐವತ್ತೈದರ ಸರಿಯಾದ ಉತ್ತರ ಆಪ್ಷನ್ ಒನ್. ಪ್ರಶ್ನೆ ಐವತ್ತಾರರ ಸರಿಯಾದ ಉತ್ತರ ಆಪ್ಷನ್ ತ್ರೀ. ಪ್ರಶ್ನೆ ಐವತ್ತ ಏಳರ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು. ಪ್ರಶ್ನೆ ಐವತ್ತೆಂಟರ ಸರಿಯಾದ ಉತ್ತರ ಆಪ್ಷನ್ ಒನ್. ಪ್ರಶ್ನೆ ಐವತ್ತೊಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಒನ್. ಪ್ರಶ್ನೆ ಅರವತ್ತರ ಸರಿಯಾದ ಉತ್ತರ ಆಪ್ಷನ್ ಫೋರ್. ಪ್ರಶ್ನೆ ಅರವತ್ತೊಂದರ ಸರಿಯಾದ ಉತ್ತರ ಆಪ್ಷನ್ ಒನ್. ಪ್ರಶ್ನೆ ಅರವತ್ತೆರಡರ ಸರಿಯಾದ ಉತ್ತರ ಆಪ್ಷನ್ ಫೋರ್. ಪ್ರಶ್ನೆ ಅರವತ್ತ್ಮೂರರ ಸರಿಯಾದ ಉತ್ತರ ಆಪ್ಷನ್ ಫೋರ್. ಪ್ರಶ್ನೆ ಅರವತ್ತ್ನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಒನ್. ಪ್ರಶ್ನೆ ಅರವತ್ತೈದರ ಸರಿಯಾದ ಉತ್ತರ ಆಪ್ಷನ್ ಫೋರ್. ಪ್ರಶ್ನೆ ಅರವತ್ತಾರರ ಸರಿಯಾದ ಉತ್ತರ ಆಪ್ಷನ್ ಫೋರ್. ಪ್ರಶ್ನೆ ಅರವತ್ತೇಳಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ. ಅರವತ್ತೆಂಟು ಆಪ್ಷನ್ ತ್ರೀ. ಅರವತ್ತೊಂಬತ್ತು ಆಪ್ಷನ್ ಒನ್. ಎಪ್ಪತ್ತು ಆಪ್ಷನ್ ಒನ್. ಎಪ್ಪತ್ತೊಂದು ಆಪ್ಷನ್ ಒನ್. ಎಪ್ಪತ್ತೆರಡು ಆಪ್ಷನ್ ಒನ್. ಎಪ್ಪತ್ತ್ಮೂರು ಆಪ್ಷನ್ ಫೋರ್. ಎಪ್ಪತ್ನಾಲ್ಕು ಆಪ್ಷನ್ ಫೋರ್. ಎಪ್ಪತ್ತೈದು ಆಪ್ಷನ್ ತ್ರೀ. ಎಪ್ಪತ್ತಾರು ಆಪ್ಷನ್ ಒನ್. ಎಪ್ಪತ್ತೇಳು ಆಪ್ಷನ್ ತ್ರೀ. ಎಪ್ಪತ್ತೆಂಟು ಆಪ್ಷನ್ ತ್ರೀ. ಎಪ್ಪತ್ತೊಂಬತ್ತು ಆಪ್ಷನ್ ಒನ್. ಎಂಬತ್ತು ಆಪ್ಷನ್ ಫೋರ್. ಎಂಬತ್ತೊಂದು ಆಪ್ಷನ್ ಫೋರ್. ಎಂಬತ್ತೆರಡು ಆಪ್ಷನ್ ಒನ್. ಎಂಬತ್ತ್ಮೂರು ಆಪ್ಷನ್ ತ್ರೀ. ಎಂಬತ್ನಾಲ್ಕು ಆಪ್ಷನ್ ತ್ರೀ. ಎಂಬತ್ತೈದು ಆಪ್ಷನ್ ಟೂ. ಎಂಬತ್ತಾರು ಆಪ್ಷನ್ ಟೂ. ಎಂಬತ್ತೇಳು ಆಪ್ಷನ್ ಟೂ. ಎಂಬತ್ತೆಂಟು ಆಪ್ಷನ್ ಫೋರ್. ಎಂಬತ್ತೊಂಬತ್ತು ಆಪ್ಷನ್ ಫೋರ್. ತೊಂಬತ್ತು ಆಪ್ಷನ್ ತ್ರೀ. ತೊಂಬತ್ತ ಒಂದು ಆಪ್ಷನ್ ಫೋರ್. ತೊಂಬತ್ತ ಎರಡು ಆಪ್ಷನ್ ತ್ರೀ. ತೊಂಬತ್ತ್ಮೂರು ಆಪ್ಷನ್ ಟೂ. ತೊಂಬತ್ತ್ಮೂರು ಆಪ್ಷನ್ ಟೂ. ತೊಂಬತ್ನಾಲ್ಕು ಆಪ್ಷನ್ ತ್ರೀ. ತೊಂಬತ್ತೈದು ಆಪ್ಷನ್ ಟೂ. ತೊಂಬತ್ತಾರು ಆಪ್ಷನ್ ತ್ರೀ. ತೊಂಬತ್ತೇಳು ಆಪ್ಷನ್ ಒನ್ ರಾಮ್ ಮನೋಹರ್ ಲೋಹಿಯಾ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಮ್ಮ ಎಮ್ ಜಿ ಫ್ರೆಂಡ್ಸ್ ಅಕಾಡೆಮಿಯಲ್ಲಿ ನಾವು ಟಿ ಇ ಟಿಗೆ ಸಂಬಂಧಪಟ್ಟಂಥ ತರಗತಿಗಳನ್ನು ತೆಗೆದುಕೊಳ್ತಾ ಇದ್ದೇವೆ. ತಾವೆಲ್ಲರೂ ವೀಕ್ಷಿಸಿ ಅದರ ಲಾಭವನ್ನು ಕೂಡ ಪಡೆದುಕೊಳ್ಳಿ. ತೊಂಬತ್ತೆಂಟು ಆಪ್ಷನ್ ತ್ರೀ. ತೊಂಬತ್ತೊಂಬತ್ತು ಆಪ್ಷನ್ ಫೋರ್. ನೂರು ಆಪ್ಷನ್ ಟು. ಇವೆಲ್ಲ ಉತ್ತರಗಳು ನಮ್ಮ ತಂಡದಿಂದ ತಂಡದಿಂದ ರಚನೆ ಮಾಡಿರ್ತೇವೆ. ಅಂತಿಮವಾಗಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕೊಡುವ ಉತ್ತರಗಳೇ ಅಂತಿಮವಾಗಿರ್ತವೆ. ಎಲ್ಲರಿಗೂ ಧನ್ಯವಾದಗಳು. M G Friends Academy.